ರಣಕಣ ರಂಗೇರ್ತಿದೆ. ನಾಯಕರು ಅಬ್ಬರದ ಪ್ರಚಾರ ಮಾಡ್ತಿದ್ದಾರೆ. ಅದರಲ್ಲೂ ಮತಶಿಕಾರಿಗಾಗಿ ಎಲ್ಲರೂ ಹೆಲಿಕಾಪ್ಟರ್ ಮೊರೆ ಹೋಗಿದ್ದಾರೆ. ಗಂಟೆಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಸವಾರಿ ಮಾಡ್ತಿದ್ದಾರೆ.
ಬಳ್ಳಾರಿಗೆ ಹೋಗ್ಲಿ, ಬೆಂಗಳೂರಿಗೆ ಬರ್ಲಿ, ಅಕ್ಕಪಕ್ಕದ ಜಿಲ್ಲೆ, ಸಣ್ಣ ಪುಟ್ಟ ನಗರ, ಹಳ್ಳಿಗಳಿಗೂ ಹೆಲಿಕಾಪ್ಟರ್ನಲ್ಲಿ ಹೋಗ್ತಿದ್ರು. ಹದಿನೈದು ವರ್ಷದ ಹಿಂದೆಯೇ ತಮ್ಮದೇ ಹೆಲಿಕಾಪ್ಟರ್ಗಳಲ್ಲಿ ಸುತ್ತಾಡ್ತಾ ರಾಜ್ಯ ರಾಜಕೀಯದಲ್ಲಿ ಜನಾರ್ದನ್ ರೆಡ್ಡಿ ಸದ್ದು ಮಾಡಿದ್ರು. ಆದ್ರೆ ಅವರ ಬಂಧನದ ಬಳಿಕ ಅವರ ಹೆಲಿಕಾಪ್ಟರ್ಗಳು ಸೀಸ್ ಆಗಿದ್ವು. ಇದೀಗ ರಾಜಕೀಯ ರಂಗದಲ್ಲಿ ಮತ್ತೆ ತೊಡಗಿಸಿಕೊಂಡಿರುವ ರೆಡ್ಡಿ ಮತ್ತೆ ಹೆಲಿಕಾಪ್ಟರ್ ಮೂಲಕ ಸುತ್ತಾಡ್ತಿದ್ದಾರೆ. ಸದ್ಯ ರೆಡ್ಡಿ ಮಾತ್ರವಲ್ಲ, ಅನೇಕರು ಹೆಲಿಕಾಪ್ಟರ್ ಮೊರೆ ಹೋಗಿದ್ದಾರೆ. ಹೀಗಾಗಿ ಹೆಲಿಕಾಪ್ಟರ್ಗಳಿಗೆ ಬೇಡಿಕೆ ಹೆಚ್ಚಿದೆ. ಲೋಕಸಭಾ ಪ್ರಚಾರ ಕಣದಲ್ಲಿ ಹೆಲಿಕಾಪ್ಟರ್ಗಳಿಗೆ ಡಿಮ್ಯಾಂಡ್. ಲಕ್ಷ ಲಕ್ಷ ಬಾಡಿಗೆ ಕೊಟ್ಟು ಹೆಲಿಕಾಪ್ಟರ್ಗಳಲ್ಲಿ ನಾಯಕರ ಸುತ್ತಾಟ. ಹೌದು, ಲೋಕಸಭೆ ಅಖಾಡ ರಂಗೇರುತ್ತಿದೆ. ಪ್ರಚಾರ, ಸಮಾವೇಶ, ನಾಮಪತ್ರ, ಸಭೆ ಅಂತೆಲ್ಲ ನಾಯಕರು ರೌಂಡ್ಸ್ ಹಾಕ್ತಿದ್ದಾರೆ. ಒಂದೇ ದಿನ ಹತ್ತಾರು ಕಡೆ ಸಂಚಾರ ಮಾಡೋದಕ್ಕಾಗಿ ನಾಯಕರು ಹೆಲಿಕಾಪ್ಟರ್ ಮೊರೆ ಹೋಗಿದ್ದಾರೆ. ಹೀಗಾಗಿ ಹೆಲಿಕಾಪ್ಟರ್ಗಳಿಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ರಾಜ್ಯದಲ್ಲಿ ಸುಮಾರು ನೂರೈವತ್ತು ಹೆಲಿಕಾಪ್ಟರ್ ಮತ್ತು ಮಿನಿ ವಿಮಾನ ಈಗಾಗಲೇ ಬುಕ್ಕಿಂಗ್ ಆಗಿವೆ. ಹೆಲಿಕಾಪ್ಟರ್ಗಳ ಬಾಡಿಗೆ ದರದಲ್ಲಿ ಶೇಕಡಾ ಇಪ್ಪತ್ತರಿಂದ ಮೂವತ್ತರಷ್ಟು ಹೆಚ್ಚಾದ್ರೂ ತಲೆ ಕೆಡಿಸಿಕೊಳ್ಳದೆ ನಾಯಕರು ಸವಾರಿ ಮಾಡ್ತಿದ್ದಾರೆ. ಎರಡು ಸೀಟ್ಗಳ ಹೆಲಿಕಾಪ್ಟರ್ಗೆ ಗಂಟೆಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಇದೆ. ನಾಲ್ಕು ಆಸನದ ಹೆಲಿಕಾಪ್ಟರ್ಗೆ ಗಂಟೆಗೆ ಎರಡು ಲಕ್ಷದ ಐವತ್ತು ಸಾವಿರ ಇದೆ. ಇನ್ನು ಆರು ಆಸನದ ಮಿನಿ ವಿಮಾನಕ್ಕೆ ಗಂಟೆಗೆ ಮೂರು ಲಕ್ಷ, ಎಂಟು ಆಸನದ ಮಿನಿ ವಿಮಾನಕ್ಕೆ ಮೂರುವರೆ ಲಕ್ಷ ಬಾಡಿಗೆ ಇದೆ. ಹದಿಮೂರು ಆಸನದ ಮಿನಿ ವಿಮಾನಕ್ಕೆ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆಯಾಗತ್ತೆ. ಇನ್ನು ಹೆಲಿಪ್ಯಾಡ್ಗಳಿಗೂ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರದ ತನಕ ಶುಲ್ಕ ಭರಿಸುತ್ತಿದ್ದಾರೆ.
ಎರಡು ಥರದ್ದು ಹೆಲಿಕಾಪ್ಟರ್ಗಳು ಇವಾಗ ಅವೈಲೇಬಲ್ ಇದ್ದಾವೆ. ಆಮೇಲೆ ಇದು ಎಂ ಪಿ ಇಲೆಕ್ಷನ್ಗೋಸ್ಕರ ತುಂಬ ಮುಂಚಿತವಾಗಿಯೇ ಬುಕ್ ಆಗಿರುತ್ತೆ.
ಬಹುತೇಕ ನಾಯಕರು ಬಾಡಿಗೆ ವಿಮಾನಗಳ ಮೊರೆ ಹೋಗಿದ್ದಾರೆ. ಇನ್ನು Janardhan Reddy, Satish Jarkiholi, K J George, S S Mallikarjun, Raghu Achar, Anand Singh ಸೇರಿ ಕೆಲ ನಾಯಕರು ಸ್ವತಃ ಹೆಲಿಕಾಪ್ಟರ್ ಹೊಂದಿದ್ದಾರೆ. ತಮ್ಮ ಖಾಸಗಿ ಹೆಲಿಕಾಪ್ಟರ್ಗಳಲ್ಲೇ ನಾಯಕರ ಜೊತೆ ಸುತ್ತಾಡ್ತಿದ್ದಾರೆ. ಆಕಾಶದಲ್ಲಿ ಹಾರಾಡುತ್ತಲೇ ರಣತಂತ್ರ ಹೆಣೆಯುತ್ತಿದ್ದಾರೆ.
ಎಲೆಕ್ಟ್ರಿಕ್ ಐಟಮ್ಸ್, ದಿನಸಿ, ಬಟ್ಟೆ ವ್ಯಾಪಾರದ ಮೇಲೂ ನಿಗಾ. ಇನ್ನು ಚುನಾವಣಾ ಅಖಾಡದಲ್ಲಿ ಮತದಾರರನ್ನ ಸೆಳೆಯಲು ನಾನಾ ರೀತಿ ಆಮಿಷವೊಡ್ಡಲಾಗುತ್ತೆ. ಹೀಗಾಗಿ liquor, cooker, helmet, T V, mixie, ನಗದು, ಸೀರೆ, ಬಟ್ಟೆಗಳು, ದಿನಸಿ ಕಿಟ್ ವ್ಯಾಪಾರದ ಮೇಲೆ ರಾಜ್ಯ ಚುನಾವಣಾ ಆಯೋಗ ಹದ್ದಿನ ಕಣ್ಣಿಟ್ಟಿದೆ. ಯುಗಾದಿ ಹಬ್ಬದ ನೆಪದಲ್ಲಿ ಜನರಿಗೆ ಗಿಫ್ಟ್ನಲ್ಲಿ ನೀಡೋ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯದಲ್ಲಿ ಹೆಚ್ಚಾಗಿ ವ್ಯಾಪಾರ ಸ್ಥಳಗಳಾದ ಬೆಂಗಳೂರಿನ ಚಿಕ್ಕಪೇಟೆ ಮಾರ್ಕೆಟ್ ಸೇರಿದಂತೆ ಹಲವು ವ್ಯಾಪಾರ ಪ್ರದೇಶಗಳ ಮೇಲೆ, ಅಂಗಡಿಗಳ ವ್ಯಾಪಾರ ವಹಿವಾಟಿನ ಮೇಲೆ ನಿಗಾ ಇರಿಸಿದ್ದಾರೆ.
ಎಲ್ಲ ಅಂಗಡಿಗಳ ಮೇಲೂ ಕೂಡ ಬೇರೆ ಬೇರೆ ಇಲಾಖೆಗಳು, ಕಮರ್ಷಿಯಲ್ ಟ್ಯಾಕ್ಸ್ ಆಗಲಿ, ಪೊಲೀಸ್ ಆಗಲಿ, ಮತ್ತು ಇನ್ನಿತರ I T department ಇವರೆಲ್ಲ ಕೂಡ ನಿಗಾ ಇಟ್ಟಿದ್ದಾರೆ.
ಏನೇ ಹೇಳಿ ರಾಜಕೀಯ ಅಖಾಡ ರಂಗೇರುತ್ತಿದೆ. ಹೆಲಿಕಾಪ್ಟರ್ ಮೂಲಕ ಬುಗುರಿಯಂತೆ ಸುತ್ತುತ್ತಿರುವ ನಾಯಕರು ಹತ್ತಾರು ಕಡೆ ತೆರಳಿ ರಣತಂತ್ರ ಹೆಣೆಯುತ್ತಿದ್ದಾರೆ. ಇನ್ನು ಹಣ ಆಮಿಷಗಳ ಮೇಲೆ ಆಯೋಗವು ಹದ್ದಿನ ಕಣ್ಣಿಟ್ಟಿದೆ. ವಿನಯ್ ಕುಮಾರ್ ಕಾಶಪ್ಪನವರ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.